power sharing ವಿಚಾರದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಬಹಳ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ವರಿಷ್ಠರು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರು ಸಭೆಯನ್ನು ನಡೆಸ್ತಾ ಇದ್ದಾರೆ. ಈ ಕಾರಣದಿಂದಾಗಿ ರಾಜ್ಯದ ಕಾಂಗ್ರೆಸ್ ವಲಯದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದಾವೆ. ದೆಹಲಿಯಲ್ಲಿ ಸಭೆ, karnataka ದಲ್ಲಿ ಆಕ್ಟಿವ್ ಆಗಿದೆ ಕಾಂಗ್ರೆಸ್. ಮುಖ್ಯಮಂತ್ರಿಗಳ ನಿವಾಸಕ್ಕೆ ಸತೀಶ್ ಜಾರಕಿಹೊಳಿ ಸೇರಿದಂತೆ BK Hariprasad, HC Mahadevappa ಭೇಟಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಮಾಡದಂತೆ ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ. ಈ ಬಗ್ಗೆ ವರಿಷ್ಠರ ಮೇಲೆ ಒತ್ತಡ ತರುವ ಬಗ್ಗೆ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸಿ dk shivakumar ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರೆ ಏನಾಗುತ್ತೆ ಅನ್ನುವ ಸ್ಥಿತಿಯನ್ನ, ಏನಾಗುತ್ತೆ ಅನ್ನುವ ನೈಜ ಕಂಡೀಷನ್ ಏನಿದೆ, ಕಾಂಗ್ರೆಸ್ ಏನಾಗುತ್ತೆ, ಮುಂದಿನ ಚುನಾವಣೆ ಏನಾಗುತ್ತೆ, ಅಹಿಂದ ಸಮುದಾಯಕ್ಕೆ ಅಂತ ಪೆಟ್ಟು ಬೀಳುತ್ತೆ, ಕುರುಬ ಸಮುದಾಯಕ್ಕೆ ಅಂತ ಪೆಟ್ಟು ಬೀಳುತ್ತೆ, ಹೀಗೆ ಇಡೀ ಕಾಂಗ್ರೆಸ್ನ ರಾಜ್ಯದಲ್ಲಿ ಆರೋಗ್ಯಪೂರ್ಣವಾಗಿ ಒಂದು ವೃದ್ಧಿಯಾದಂಥ ಕಾಂಗ್ರೆಸ್ ಮುಖ್ಯಮಂತ್ರಿ ಅಥವಾ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಿದ ನಂತರದಲ್ಲಿ ಯಾವ ಸ್ಥಿತಿಗೆ ಬಂದು ತಲುಪುತ್ತೆ ಅನ್ನೋದನ್ನು ವರಿಷ್ಠರ ಮುಂದೆ ವಿವರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹೇಳಿಕೇಳಿ BK Hariprasad Ahinda ಸಮುದಾಯದ ನಾಯಕರು ಹೌದು, ಜೊತೆಗೆ ಹಿರಿಯ ಕಾಂಗ್ರೆಸ್ ಮ್ಯಾನ್. ಸೊ ಹೀಗಾಗಿ BK Hariprasad ಕೂಡ ಇವತ್ತು ಭೇಟಿ ಕೊಟ್ಟಿದ್ದಾರೆ, HC Mahadevappa ಭೇಟಿ ಕೊಟ್ಟಿದ್ದಾರೆ, ಸತೀಶ್ ಜಾರಕಿಹೊಳಿ ಭೇಟಿ ಕೊಟ್ಟಿದ್ದಾರೆ. ನೋಡಿ, ಮುಖ್ಯಮಂತ್ರಿಗಳ ಸುತ್ತಮುತ್ತಿರುವವರು ಕೂಡ, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆಂಬಲಕ್ಕಿರುವಂಥ ನಾಯಕರನ್ನು ಗಮನಿಸಿದರೆ ಒಂದು ಸೀನಿಯಾರಿಟಿ ಇದೆ, ಒಂದು ಪೊಲಿಟಿಕಲ್ ಮೆಚುರಿಟಿ ಇದೆ, ಜೊತೆಗೆ ಅವ್ರಿಗೊಂದು ಅನೇಕ ವರ್ಷಗಳಿಂದಲೂ ಕೂಡ ಒಂದು ಬದ್ಧತೆ ಇಟ್ಟುಕೊಂಡು ಕೆಲಸ ಮಾಡೋದಂಥವರಿದ್ದಾರೆ. ಸೊ ಹೀಗಾಗಿ ಹಿರಿಯರೆಲ್ಲರೂ ಕೂಡ, ಬಹುತೇಕ ಹಿರಿಯರೆಲ್ಲರೂ ಕೂಡ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ವರಿಷ್ಠರು ಸಭೆ ನಡೆಸ್ತಾರೆ ಅಂತ ಹೇಳಿದ್ರೆ ವರಿಷ್ಠರ ಮುಂದೆಯೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಮಹತ್ವದ ಸಭೆ, ಆಪ್ತರ ಜೊತೆ CM siddaramaiah ಮಹತ್ವದ ಸಭೆಯನ್ನು ನಡೆಸ್ತಾ ಇದ್ದಾರೆ. ತರಾತುರಿಯಲ್ಲಿ ಕಾವೇರಿಗೆ ಆಗಮಿಸಿದ್ದಾರೆ doctor G Parameshwar, Satish Jarkiholi, HC Mahadevappa. CM ಸಭೆಯಲ್ಲಿ ಭಾಗಿಯಾಗಿದ್ದಾರೆ KN Rajanna ಕೂಡ. KN Rajanna ಅಪ್ಪಟ ಸಿದ್ದರಾಮಯ್ಯ ಅವರ ಬೆಂಬಲಿಗ. ಸಿಎಂ ನಿವಾಸ ಕಾವೇರಿಯಲ್ಲಿ ಸಭೆ ನಡೀತಾ ಇದೆ. ಕಳೆದ ಒಂದು ಗಂಟೆಯಿಂದ ಸಭೆ ಮುಂದುವರಿತಾ ಇದೆ. ಸಭೆಗೆ KJ George ಕೂಡ ಆಗಮಿಸಿದ್ದಾರೆ. ಆಲ್ಮೋಸ್ಟ್ ತಮ್ಮ ಆಪ್ತ ಸಚಿವರಿದ್ದಾರೆ, ಆ ಆಪ್ತ ಸಚಿವರನ್ನ ಸೇರಿಸಿಕೊಂಡು ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಜೊತೆಗೆ ಏನೆಲ್ಲ ತೀರ್ಮಾನ ಆಗುತ್ತೆ ಅಂತ ಹೇಳಿ ಇವತ್ತು ವರಿಷ್ಠರ ಸಭೆ ಇದೆ. ವರಿಷ್ಠರು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ಇಲ್ಲಿವರೆಗೂ ಕೂಡ ಹೇಳಿಲ್ಲ. ಸಿದ್ದರಾಮಯ್ಯ ಅವರನ್ನ ಮುಂದುವರಿಸ್ತಾರಾ ಇಲ್ವಾ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಮುಂದುವರಿತಾರೋ ಇಲ್ವಾ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟತೆ ಸಿಗಬೇಕಾಗಿತ್ತು. ಬಟ್ mallikarjun kharge ರಾಜ್ಯದಲ್ಲಿದ್ದರೂ ಕೂಡ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡಲಿಲ್ಲ. ಖುದ್ದು ಅವರೇ ಹೈಕಮಾಂಡ್ ಅನ್ನೋದನ್ನು ಮರೆತು ನಾನು ಹೈಕಮಾಂಡ್ಗೆ ಕೇಳ್ತೇನೆ ಅನ್ನುವ ಮಾತನ್ನು ಹೇಳಿದ್ರು. ಹೈಕಮಾಂಡ್ ಬಗ್ಗೆ ಮಾತಾಡ್ತೇನೆ ಅಂತ ಹೇಳಿದ್ರು. ಸೊ ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆಯಿಂದ ಯಾವುದೇ ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ. ಈಗ ಕಾಂಗ್ರೆಸ್ನ ದೆಹಲಿ ವರಿಷ್ಠರು ಸಭೆಯನ್ನು ಮಾಡ್ತಾ ಇದ್ದಾರೆ, ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಯಾವ ತೀರ್ಮಾನ ಆಗುತ್ತೆ ನೋಡಬೇಕಾಗಿದೆ.